ಈ ಮಠ ಕಟ್ಟಿದ್ದಾರೆ, ಅದಕ್ಕೆ ಮೂರು ಸಾವಿರ ಮಠ ಅಂತೇಳಿ ಹೆಸರು.
ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲ, ಇದು
ಚೆನ್ನಮ್ಮ ಅವರು ಉಡುಗೊರೆ ಉಡುಗೊರೆಯಾಗಿ ಈ ಮಠಕ್ಕೆ ಕೊಟ್ಟಿರೋದು.
ಆದರೆ ತುಂಬ ಚೆನ್ನಾಗಿದೆ ಈ ಮೂರು ಸಾವಿರ ಮಠ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಆ್ಯಂಡ್ ಸುಸ್ವಾಗತ.
ಸುಸ್ವಾಗತ.
ಈ ವಿಡಿಯೋದಾಗ ನಾವು ಎಲ್ಲಿ ಹೊಂಟೇವಪ್ಪ ಅಂದ್ರೆ ನಮ್ಮ ಹುಬ್ಬಳ್ಳಿ ಒಳಗಿರೋ ಅತ್ಯಂತ ಹಳೆಯ ಮಠ ಇದೆ. ಇದಕ್ಕೆ ಹನ್ನೆರಡನೇ ಶತಮಾನದ ಇತಿಹಾಸ ಐತಿ. ಸೊ ಈಗ ಆ ಮಠಕ್ಕೆ ಹೊಂಟೇವಿ. ಆ ಮಠ ಯಾವ್ದಂತೇಳಿ ನಿಮಗೆ ಈಗ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರ್ತೈತಿ. ಸೊ ಈಗ ನಾವು ಹೋಗೋಣ ಬರ್ರಿ, ಅಲ್ಲಿದೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಅಂತ, ಅಲ್ಲಿದ್ದವ್ರಿಗೆ ಮಾತಾಡ್ಸೋನು. ಮತ್ತೆ
ಏನಂತಾರ ನೋಡ್ಕೊಂಡು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ನಮ್ಮ ನಡೆ ಮೂರು ಸಾವಿರದ ಮಠದ ಕಡೆ.
ನಮ್ಮ ನಡೆ ಮೂರು ಸಾವಿರ ಮಠದ ಕಡೆ.
Let's go
Let's go.
friends. ಎಲ್ಲರಿಗೂ
So ಈಗ ನಾವಿದೀವಿ ಮೂರು ಸಾವಿರ ಮಠದ ಎದುರುಗಡೆ ಇದು.
ಡನ್.
ಸೊ ಈಗ ನಾವು ಮೂರು ಸಾವಿರ ಮಠದ ಎದುರುಗಡೆ ಇದ್ದೀವಿ. ಈಗ ಈ ಮೂರು ಸಾವಿರ ಮಠಕ್ಕೆ ಮೂರು ಸಾವಿರ ಮಠ ಅಂತ ಹೆಸರು ಹೆಂಗೆ ಬಂತು ಅಂತೇಳಿ ಒಳಗೆ ಗದ್ದಿಗೆ ಕಡೆ ಹೋಗಿ ಅಲ್ಲಿ ಸ್ವಾಮಿಗಳು ಅದಾರ, ಅವ್ರ ಕಡೆ ಕೇಳಿ ತಿಳ್ಕೊಳ್ಳೋಣಂತ. ಸೊ ಈಗ ಗದ್ದಿಗೆ ಕಡೆ ಒಳಗೆ ಹೋಗೋಣಂತ ಬರ್ರಿ.
ಇದು ಮೂರು ಸಾವಿರ ಮಠ ಅಂತೇಳಿ ಇಲ್ಲಿ ಗುರುಸಿದ್ದೇಶ್ವರ ಸ್ವಾಮಿಗಳು ಜೀವನ್ ಸಮಾಧಿ ಆಗಿರೋದು. ಇಲ್ಲಿ ಹನ್ನೆರಡನೇ ಶತಮಾನದಾಗ ಇವರು ತಪಸ್ವಿಗಳು, ಋಷಿಮುನಿಗಳು. ಇವರು ಇಲ್ಲಿ ಕಲ್ಯಾಣ ಕ್ರಾಂತಿ, ಬಸವ ಕಲ್ಯಾಣದ ಕಲ್ಯಾಣ ಕ್ರಾಂತಿ ಆದಾಗ ಬಿಜ್ಜ ಮಹಾರಾಜ ಎಲ್ಲ ಶರಣರನ್ನು ಎಲ್ಲೆಲ್ಲಿ ಕಾ ಕಾಣ್ತಾರೋ ಹಂಗೆ ಅಲ್ಲಿ ಸಾಯಿಸ್ಬೇಕಂತೇಳಿ ಆದೇಶ ಮಾಡ್ತಾನೆ.
ಹ್ಞೂ ಸರಿ.
ಆಶಾ ಆದೇಶ ಮಾಡಿದಾಗ ಎಲ್ಲ ಶರಣರು ಕೂಡಿ ಇಲ್ಲಿ ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದು ಗುರುಸಿದ್ದೇಶ್ವರ ಸ್ವಾಮಿಗಳ ಕಡೆಯಿಂದ ಇಲ್ಲಿ ಆಶ್ರಯ ಪಡಿತಾರೆ. ಆಶ್ರಯ ಪಡೆದು ಇಲ್ಲೇ ಇದ್ದು ಸ್ವಲ್ಪ ದಿವಸ, ಆಮೇಲೆ ಇಲ್ಲಿಂದ ಉಳವಿ ಪಾದಯಾತ್ರೆ ಮಾಡ್ತಾರೆ. ಮತ್ತು ಅದಕ್ಕೆ ಇಲ್ಲಿ ಆಶ್ರಯ ಕೊಟ್ಟಿದ್ದಕ್ಕೆ ಇಲ್ಲಿ ಈ ಮಠ ಕಟ್ಟಿದ್ರಂತ ಅದಕ್ಕೆ ಮೂರು ಸಾವಿರ ಮಠ ಅಂತೇಳಿ ಹೆಸರು.
ಅವ್ರ ಸಮಾಧಿ ಸ್ಥಳ ಎಲ್ಲಿ?
ಇಲ್ಲಿ ಜೀವನ ಸಮಾಧಿ ಆಗಿರೋದು ಇಲ್ಲಿ.
ಹೌದ್ರಿ.
ಹೌದು. ಆಮೇಲೆ ಇಲ್ಲಿಂದ ಉಳವಿ ಪಾದಯಾತ್ರೆ ಮಾಡ್ತಾರಂತ. ಅದಕ್ಕೆ ಅವಾಗಿಂದ ಮೂರು ಸಾವಿರ ಶರಣರು ಇಲ್ಲಿ ಆಶ್ರಯ ಪಡೆದಕ್ಕೆ ಮೂರು ಸಾವಿರ ಮಠ ಅಂತೇಳಿ ಹೆಸರು.
ಆಶ್ರಯ ಪಡೆದಿದ್ದಕ್ಕೆ. ಇಲ್ಲೇನು ಈಗ ನೀವು ನೋಡ್ತಾ ಇರಲ್ಲ, ಹನ್ನೆರಡನೇ ಶತಮಾನದಲ್ಲಿ ಇದು ಅಷ್ಟೇ ಇತ್ತು. ಈಗ ನೀವೇನು ಹೊರಗಡೆ ಎಲ್ಲ ಮಂಟಪ ಎಲ್ಲ ನೋಡಿದ್ರಲ್ಲ, ಅದು ಈಗ ಡೆವಲಪ್ ಆಗಿದ್ದು, ಡೆವಲಪ್ ಮಾಡಿದ್ದು.
ಸೊ ಈಗ ನಾವು ಇದೇನು ನೋಡಾತೇವಲ್ಲ, ಇವರು ಶ್ರೀ ಜಗದ್ಗುರು ಗುರುಸಿದ್ದೇಶ್ವರ ಯೋಗಿಗಳಂತೇಳಿ. ಹನ್ನೆರಡನೇ ಶತಮಾನದಾಗ ಶ್ ಮೂರು ಸಾವಿರ ಶಿವಶರಣರು ಇಲ್ಲಿ ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ಇಲ್ಲಿ ವಸತಿ ಮತ್ತು ಇರಾಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಇವರ. ಅವಾಗ ಈ ಮೂರು ಸಾವಿರ ಮಠದ ಎಲ್ಲ ಉಸ್ತುವಾರಿ ಇವ್ರ ಕಡೆನೇ ಇತ್ತು.
ಇವೇನು ದೊಡ್ಡ ದೊಡ್ಡ ಕಂಬಗಳು ಕಾಣ್ತಾ ಇದಾವಲ್ಲ, ಇವೆಲ್ಲ ಕಿತ್ತೂರಾಣಿ ಚೆನ್ನಮ್ಮ ಆಸ್ಥಾನದಲ್ಲಿ ಅಲ್ಲಿಂದ ತಗೊಂಬಂದಿರೋದು. ಜನ ಇಲ್ಲಿನ ಜನಗಳು ಎರಡು ರೀತಿಯಾಗಿ ಹೇಳ್ತಿದ್ದಾರೆ. ಒಂದು, ಚೆನ್ನಮ್ಮ ಅವರು ಉಡುಗೊರೆ ಉಡುಗೊರೆ ಆಗಿ ಈ ಮಠಕ್ಕೆ ಕೊಟ್ಟಿರೋದು ಅಂತ. ಇನ್ನು ಒಂದು ರೀತಿ ಯಾವ ರೀತಿ ಅಂದರೆ, ಬ್ರಿಟಿಷರ ಜೊತೆ ಚೆನ್ನಮ್ಮ ಅವರು ಯುದ್ಧದಲ್ಲಿ ಸೋತಾಗ ಬ್ರಿಟಿಷರು ಏನು ಮಾಡಿದರು, ಇದನ್ನು ಹರಾಜಿಗೆ ಹಾಕ್ತಾರೆ. ಅಲ್ಲಿರೋ ಆಸ್ಥಾನದಲ್ಲಿರುವಂಥ ವಸ್ತುಗಳನ್ನೆಲ್ಲ ಹರಾಜಿಗೆ ಹಾಕಿದಾಗೆ ಇಲ್ಲಿನ ಇಲ್ಲಿರುವ ಸ್ವಾಮಿಗಳು ಹೋಗಿ ಆ ಹರಾಜಿನಲ್ಲಿ ಪ್ರಕ್ರಿಯೆ ಪಾಲ್ಗೊಂಡು ಅಲ್ಲಿಂದ ಇವನ್ ತೊಗೊಂಬಂದಿದ್ದಾರಂತ ಇನ್ನೊಂದು ಕತೆ ಹೇಳ್ತಾ ಇದ್ದಾರೆ.
ಅಶೋಕ್ ಕುಮಾರ್ ಅಂತ. ಸೊ ನಾನು ಬೆಂಗಳೂರಿಂದ ಬಂದಿರೋದು. ಆದರೆ ತುಂಬ ಚೆನ್ನಾಗಿದೆ ಈ ಮೂರು ಸಾವಿರ ಮಠ. ಸೊ ಬೇರೆ ಕಡೆ ಮಠಗಳನ್ನೆಲ್ಲ ನೋಡಿದ್ದೀನಿ, ಆದರೂ ಹುಬ್ಳಿ ಬಿಸಿಲು ಜಾಸ್ತಿ ಇದ್ರೂ ತಂಪಾಗಿದೆ ಮಠ.
ಮಠ.
ಹಾಂ,
ಓಕೆ,
ಗದ್ಗೆ ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ.
ಎಸ್ ಸರ್,
ಹಾಂ.
ನನ್ನ ಹೆಸರು ಗುರುಪ್ರಸಾದ್ ಅಂತ, ಗುರುಪ್ರಸಾದ್ ಹಿರೇಮಠ.
ಜೋರ್.
ನನ್ನ ಹೆಸರು ಗುರುಪ್ರಸಾದ್ ಹಿರೇಮಠ. ನಮ್ಮೂರು ಇಲ್ಲೇ ಶಿಗ್ಗಾಂವ್ ಹತ್ರ ಹಿರೇಬೆಂಡಿಗೇರಿ. ಇಲ್ಲಿ ನಾವು ಆಗಾಗ ಬರ್ತಾ ಇರ್ತೇವೆ. ಮಠ ಪೀಸ್ಫುಲ್ಲಾಗಿ ಶಾಂತತೆಯಿಂದ ಇದೆ. ಇಲ್ಲಿ ಏನಪ್ಪ ಅಂದ್ರೆ ಮನ್ಸಿಗೆ ಒಂಥರ ತೃಪ್ತಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಕೂಲಾಗಿರೋದು ಮತ್ತು ತಂಪಾಗಿರೋದು. ಇಲ್ಲಿ ಧ್ಯಾನ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆ ರೀತಿ ಮಠ ಒಂದು ಶುದ್ಧವಾಗಿದೆ.
ನಾವೇನು ಇಷ್ಟೊತ್ತನ ಮೂರು ಸಾವಿರ ಮಠದ ಒಳಗೆಲ್ಲ ನೋಡ್ಕೊಂಬಂದ್ವಿ. ಈ ಮೂರು ಸಾವಿರ ಮಠ ಏನೈತಲ್ಲ, ಬರೀ ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲ, ಇದು ಶೈಕ್ಷಣಿಕ, ವೈದ್ಯಕೀಯ ಎಲ್ಲ ಕ್ಷೇತ್ರಗಳಿಗೂ ತಂದ ಎಲ್ಲ ಕ್ಷೇತ್ರಗಳಿಗೂ ಉತ್ತೇಜನ ನೀಡೈತಿ. ಮತ್ತು ಇಲ್ಲಿ ಕಲ್ಯಾಕ್ ಬರುವಂಥ ವಿದ್ಯಾರ್ಥಿಗಳಿಗೆ ಏನೈತಲ್ಲ, ಆ ವಸತಿ ನಿಲಯ ಮತ್ತು ಶೈಕ್ಷಣಿಕ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೀಡೈತಿ. ಮತ್ತು ಇಲ್ಲಿ ಹಲವಾರು ಉದ್ಯೋಗಗಳನ್ನು ಸೃಷ್ಟಿ ಮಾಡೈತಿ. ಇದಿಲ್ಲ ಹುಬ್ಬಳ್ಳಿ ಆಸ್ಪಾಸ್ ಇರೋ ಎಲ್ಲ ಹಳ್ಳಿಗಳಿಗೂ ತಂದು ಒಂದು ಕಾಂಟ್ರಿಬ್ಯೂಷನ್ ಅಂತಾರಲ್ಲ, ಅದನ್ನು ಕೊಟ್ಟ ಕೊಟ್ಟೈತಿ ಎಲ್ಲ ಕ್ಷೇತ್ರಗಳೊಳಗೂ. ಸೊ ಗಾಯ್ಸ್, ನೀವು ಇಷ್ಟೊತ್ತನ ಮೂರು ಸಾವಿರ ಮಠದ ಬಗ್ಗೆ ಎಲ್ಲ ಫುಲ್ ಇನ್ಫಾರ್ಮೇಷನ್ ತಿಳ್ಕೊಂಡ್ರಿ ಮತ್ತು ಮೂರು ಸಾವಿರ ಮಠದ ಎಲ್ಲ ನೋಡಿದ್ರಿ ಅಂತ ಅನ್ಕೊಂತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ನು ಮಾಡಿರಿ. ಐದುನೂರು ಸಬ್ಸ್ಕ್ರೈಬರ್ ಆಗಕ್ಕೆ ಚಾನಲ್ ಭಾಳ ಹತ್ತಿರ ಐತಿ, ಸೊ ಐದುನೂರು ಮುಟ್ಟಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೊಂದು ಹೊಸ ಪ್ಲೇಸ್ನಾಗ ಸಿಗೋಣಂತ. ಅಲ್ಲಿವರೆಗೂ take care and bye bye.
Fitness ನನ್ನ ಝೋನಿಂದ ಆಚೆಗೆ ಸ್ಪ್ರೆಡ್ ಮಾಡಕ್ಕೆಲ್ಲ ನಂಗೆ ನಾಚಿಕೆ. ಕವಿಯೇ ಒಂಥರ ಬರವೆ ಭಾವನೆ ಹಾಕುತ್ತ ಮನಸ್ಸಿನ ಆಚೆಗೆ. ಗೊತ್ತಿಲ್ಲ ತಲುಪ್ತೀನಿ ನಾನು ಎಲ್ಲಿಗೆ, ನಂದಲ್ಲಿ ನಡಿತೀನಿ ಮೆಲ್ಲಗೆ.